ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೋಡಿದ ಕೂಡಲೇ ನಿಮಗೆ ಅನ್ಸತ್ತಿರ್ಬೋದು, ಇದೊಂದೇನೋ ಡಿಫರೆಂಟ್ ರೆಸಿಪಿ ಐತಿ ಅಂತೇಳಿ. ಈಗ ಬೇಸಿಗೆ ಸ್ಟಾರ್ಟ್ ಆಗೈತಿ, ಊಟ ಒಟ್ಟ ರುಚಿ ಹತ್ತಂಗಿಲ್ಲ ರೀ. ಯಾಕಂದ್ರೆ ನೀರು ಕುಡಿ, ಶರ್ಬತ್ ಕುಡಿ, ಎಳ್ನೀರು ಕುಡಿ ಅಂತೇಳಿ ಇದ್ರೊಳಗನ ಹೊಟ್ಟೆ ತುಂಬಿಸ್ಕೊಂಡ್ಬಿಡ್ತಾವ್ರಿ. ಅದಕ್ಕೆ ಇವತ್ತು ಊಟ ರುಚಿ ಹತ್ತಬೇಕು, ಮಸ್ತ್ ಪಕ್ಕಿ ಊಟ ಮಾಡ್ಬೇಕಂತ ರೆಸಿಪಿನ ನಿಮ್ಮೊಂದು ತೊಗೊಂಬರಕತ್ತಿದ್ದೀನಿ. ಇದು ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡ್ರಿ. ಇದಕ್ಕೆ ನಾವು ಹಸಿ ಶುಂಠಿ, ಕೊತ್ತಂಬರಿ, ಒಂದು ಏಳೆಂಟು ಮೆಣಸಿನಕಾಯಿ, ಆಮೇಲೆ ಬೆಳ್ಳುಳ್ಳಿ ಹೆಸಳ, ಕರಿಬೇವು, ಉಳ್ಳಾಗಡ್ಡಿ, ಒಂದೆರಡು ಬ್ಯಾಡಗಿ ಮೆಣಸಿನಕಾಯಿ, ಒಂದು ಚಿಟಿಕೆ ಹಿಂಗ, ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿವಿ. ಇದಕ್ಕೆ ನಾವು ಒಂದು ಬಾಲ್ ತುಂಬ ಮೊಸರು ತೊಗೊಂಡೀವ್ರಿ. ಮೊಸರು ತೊಗೊಂಡು ಅದನ್ನು ಕಡಗೋಲು ಸಹಾಯದಿಂದ ಸಣ್ಣಂಗೆ ಕಡದು ಬಿಡೋದ್ರಿ. ಭಾಳ ನೀರು ಹಾಕಬೇಡ್ರಿ, ಸ್ವಲ್ಪ ಗಟ್ಟಿ ಇರಲ್ರಿ. ಇದಕ್ಕೆ ನಾವು ಮಸಾಲೆ ರೆಡಿ ಮಾಡ್ಕೊಂಡ್ರಿ. ಈಗ ಖಾರು ಕಲ್ಲು ಒಳಗೆ ಅವು ಐದಾರು ಮೆಣಸಿನಕಾಯಿ ಮುರಿದ ಅದನ್ನು ಜಜ್ಜಾತವ ನೋಡ್ರಿ. ಹಿಂಗೆ ಕಲ್ಲಿನೊಳಗೆ ಜಜ್ಜಿದ್ದ ಖಾರ ಏನೈತಲ್ಲ, ವಾಹ್, ಮಸ್ತ್ ಅಂದ್ರೆ ಮಸ್ತ್ ರುಚಿ ಕೊಡ್ತೈತ್ರಿ. ಹಿಂಗೆ ಖಾರು ಕಲ್ಲಿತ್ತಂದ್ರೆ ಖಾರು ಕಲ್ಲದಾಗ ಕೊಟ್ರಿ, ಇಲ್ಲಂದ್ರೆ ನಿಮ್ಮಲ್ಲಿ ಮಿಕ್ಸಿ ಇತ್ತಂದ್ರೆ ಮಿಕ್ಸಿಗೆ ಹಾಕಿ ಸಣ್ಣ ಮಾಡ್ರಿ. ಮಿಕ್ಸಿಗೆ ಹಾಕಿದಕ್ಕಿಂತನೂ ಈ ಖಾರು ಕಲ್ಲಿನೊಳಗೆ ಕುಟ್ಟಿದ್ದೇನೈತಲ್ಲ ಕಲ್ಲಿನೊಳಗೆ, ಇದರದ್ದು ರುಚಿ ಭಾಳ ಚಲೋ ಇರ್ತೈತಿ. ಅದಕ್ಕೆ ನಾವು ಖಾರು ಕಲ್ದಾಗ ಕುಟ್ಟಾತೀವಿ. ಇದಕ್ಕೆ ಒಂದು 10-15 ಬೆಳ್ಳುಳ್ಳಿ ಎಸಳ, ಆಮೇಲೆ ಜೀರಿಗೆ, ಇದನ್ನೆಲ್ಲ ಕೂಡಿ ನಾವು ಕುಟ್ಟವ್ರದೇವ್ರಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದ್ವಿ, ಆಮೇಲೆ ಒಂದು ಮೂರ್ನಾಲ್ಕು ಕರಿಬೇವಿನ ಎಲೆ, ಆಮೇಲೆ ಹಸಿ ಶುಂಠಿ, ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿವ್ರಿ. ಮತ್ತಲ್ಲಿ ನಾವು ಮುಂದಿನ ಅಡುಗೆ ಒಳಗನು ಉಪ್ಪು ಹಾಕಾವ್ರದೀವಿ. ಅದಕ್ಕೆ ಇಲ್ಲಿ ಖಾರದೊಳಗೆ ಉಪ್ಪು ಕಡಿಮೆ ಇರಲ್ರಿ. ಇದನ್ನು ನಾವು ಸಣ್ಣ ಜಜ್ಜಿ ಒಣದನ ರೆಡಿ ಮಾಡಿ ಇಟ್ಕೊಳ್ಳೋದ್ರಿ. ನೋಡ್ರಿ, ಹಿಂಗೆ ತಿರುಗಿಸಿ ತಿರುಗಿಸಿ ಸಣ್ಣ ಮಾಡಿತಂದ್ರೆ ಖಾರ ಭಾಳ ಚಲೋ ಆಕ್ಕೈತಿ. ಖಾರ ಈಗ ನಮ್ಮದು ರೆಡಿ ಆಗೈತ್ರಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯ್ದೊಳಗೆ ಒಂದೆರಡು ಚಮಚೆ ತುಪ್ಪ ಹಾಕಾಕತ್ತಿದೇವ್ರಿ. ಇದನ್ನು ತುಪ್ಪದಾಗ ಒಗ್ಗರಣೆ ಕೊಡ್ಬೇಕ್ರಿ. ತುಪ್ಪದಾಗ ಒಗ್ಗರಣೆ ಕೊಟ್ಟಿತಂದ್ರೆ ಇದ್ರದ್ದು ರುಚಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ತುಪ್ಪ ಇತ್ತಂದ್ರೆ ತುಪ್ಪದಾಗ ಕೊಡ್ರಿ, ಆಮೇಲೆ ಎಣ್ಣೆ ಇತ್ತಂದ್ರೆ ಎಣ್ಣೆ ಒಳಗೂ ಕೊಡ್ರಿ. ಇದಕ್ಕೆ ತುಪ್ಪ ಕಾದ ಕೂಡಲೇ ಜೀರಿಗೆ, ಸಾಸ್ವಿ, ಎಳ್ಳ, ಆಮೇಲೆ ಒಂದು 2 ಚಮಚೆ ಹಿಂಗೆ ಪುಡಿ ಹಾಕಕತ್ತಿದ್ದೀವಿ. ಕರಿಬೇವಿನ ಸೊಪ್ಪು ಹಾಕಿಬಿಟ್ಟು ನೋಡ್ರಿ. ಚಲೋದಂಗೆ ಕರಿಬೇವಿನ ಸೊಪ್ಪು ಚಟಪಟ ಅಂದ ಕೂಡಲೇ 2 ಬ್ಯಾಡಗಿ ಮೆಣಸಿನ್ಕಾಯಿ ಇದ್ದವಲ್ಲ, ಆ 2 ಬ್ಯಾಡಗಿ ಮೆಣಸಿನ್ಕಾಯಿನ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿತಂದ್ರೆ ಆ ಥರದ್ದು ಒಂದು ಫ್ಲೇವರ್ ಬರ್ತೈತೆ ರೀ ಮೆಣಸಿನ್ಕಾಯ್ದು. ತುಪ್ಪದೊಳಗೆ ಕರಿತಂದ್ರೆ ಮೆಣಸಿನ್ಕಾಯ್ದ ಘಮ ಬರ್ತೈತಿ, ಭಾಳ ಅಂದ್ರೆ ಭಾಳ ಚಲೋ ಆಕ್ಕತಿ. ಇದಕ್ಕೆ ನಾವು ಉಳ್ಳಾಗಡ್ಡಿ ಉಪಯೋಗಿಸಾಕತ್ತಿದ್ದೇವೆ ರೀ.
ಕೆಲವೊಂದು ಸಲ ಉಳ್ಳಾಗಡ್ಡಿ ಹಾಕಾನಿಲ್ದನೂ ಮಾಡಿರ್ತೀವಿ. ಇದಕ್ಕೆ ನಾವು ಒಂದು ದೊಡ್ಡ ಉಳ್ಳಾಗಡ್ಡಿ ಉದ್ದುದ್ದ ಹೆರ್ಚಿದ್ದ ಉಳ್ಳಾಗಡ್ಡಿ ಬಳಸಾಕತ್ತಿದ್ದೇವೆ ರೀ. ಉಳ್ಳಾಗಡ್ಡಿ ಹಾಕಿ ಈ ರೆಸಿಪಿ ಮಾಡಿರಂದ್ರೆ ರುಚಿ ಇನ್ನೂ ಡಬಲ್ ಆಕೈತ್ರಿ. ಈಗ ಬಂತು ನೋಡ್ರಿ ಅರಿಶಿನ ಪುಡಿ. ಅರಿಶಿನ ಪುಡಿದಿಂದನ ನಮ್ಮ ರೆಸಿಪಿ ರಂಗ ಬರೋದ್ರಿ. ಕಲರ್ ಎಷ್ಟು ಚಂದ ಬರ್ತೈತಿ ಅಷ್ಟ ರುಚಿ ಕೊಡ್ತೈತಿ. ಅರಿಶಿನ ಪುಡಿ ಹಾಕೋದು ಮರಿಬೇಡ್ರಿ. ಒಂದೊಂದು ಟೈಮ್ದೊಳಗೆ ಅರಿಶಿನ ಪುಡಿ ಹಾಕಾನಿಲ್ದನೂ ಮಾಡ್ತಿರ್ತೀವಿ, ಆದ್ರೆ ಇವತ್ತು ಅರಿಶಿನ ಪುಡಿ ಕಂಪಲ್ಸರಿ ಹಾಕ್ಯವ್ರಿ. ಈಗ ಆ ಹಸಿ ಖಾರ ಇತ್ತಲ್ಲ, ಹಸಿ ಖಾರ ಇದಕ್ಕೆ ತುಪ್ಪದೊಳಗೆ ಹಾಕಿಬಿಟ್ಟು ನೋಡ್ರಿ. ಒಗ್ಗರಣೆ ಮಸ್ತ್ ಅಂದ್ರೆ ಮಸ್ತ್ ಆತು. ಅಡುಗೆ ಮನೆ ಎಲ್ಲ ಘಮ್ಮನಾಕತೈತ್ರಿ. ಈಗ ನಾವು ಆ ಮೊಸರು ಕಡ್ದು ಇಟ್ಟಿದ್ವಲ್ಲ, ಆ ಮೊಸರು ಇನ್ನು ನಾವಿಲ್ಲಿ ಬಳಸೋರ್ದೇವ್ರಿ. ಒಗ್ಗರಣೆ ರೆಡಿ ಆಗೈತಿ. ಆ ಮೊಸರು ಕಡ್ದಿತ್ತಲ್ಲ, ಆ ಮೊಸರು ಮಜ್ಜಿಗೆ ಏನಿತ್ತಲ್ಲ, ಮಜ್ಜಿಗೆ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಮಜ್ಜಿಗೆ ಹಾಕಿ ನಿಧಾನಕ್ಕೆ ತಿರುಗಿಸ್ಕೋತ ಇರೋದ್ರಿ ಇದನ್ನು. ಅಂದ್ರೆ ನೀವು ಗ್ಯಾಸ್ ಫ್ಲೇಮ್ ಸಣ್ಣ ಮಾಡ್ರಿ, ಗ್ಯಾಸ್ ಫ್ಲೇಮ್ ಸಣ್ಣ ಮಾಡ್ರಿ, ನಿಧಾನಕ್ಕೆ ತಿರುಗಿಸ್ರಿ. ಒಮ್ಮೆ ಗ್ಯಾಸ್ ಫ್ಲೇಮ್ ಜಾಸ್ತಿ ಇಟ್ಟ ನೀವು ಮಜ್ಜಿಗೆ ಹಾಕಿರಂದ್ರೆ ಮಜ್ಜಿಗೆ ಒಡೆದು ಬಿಡ್ತೈತ್ರಿ ಅದ. ಅದ್ರ ಸಲುವಾಗಿ ಗ್ಯಾಸ್ ಫ್ಲೇಮ್ ಸಣ್ಣ ಮಾಡೋದು ಮರಿಬೇಡ್ರಿ. ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತಲ್ಲ, ಅಷ್ಟ ರುಚಿಕಟ್ಟಾಗೈತ್ರಿ. ಇದು ಉಳ್ಳಾಗಡ್ಡಿ ಒಗ್ಗರಣೆ ಹಾಕಿದ ಮಜ್ಜಿಗೆ ಸಾಂಬಾರು ಐತ್ರಿ. ಇದು ಉಳ್ಳಾಗಡ್ಡಿ ಹಾಕಿದ ಮಜ್ಜಿಗೆ ಸಾರು ಅನ್ರಿ, ಮಜ್ಜಿಗೆ ಆಂಬ್ರ ಅನ್ರಿ, ಮಜ್ಜಿಗೆ ಮಟ್ಟ ಅನ್ರಿ. ಬಿಸಿ ಇರ್ತೈತಿ. ನೀವು ಇದನ್ನು ತಣ್ಣಗೆ ಮಾಡಿ ಫ್ರಿಜ್ನಾಗ ಇಟ್ಟನು ನೀವು ತಿನ್ಬೋದು ರೀ. ಯಾಕಂದ್ರೆ ಎರಡೂ ಚಲೋ ಆಕತಿ. ಆದ್ರೆ ಒಗ್ಗರಣೆ ಹಾಕೋದು ಮಾತ್ರ ಮರಿಬೇಡ್ರಿ. ಹಿಂಗೆ ಒಗ್ಗರಣೆ ಹಾಕಿ ನೀವು ಅನ್ನದ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ, ದೋಸೆ ಜೊತೆನೂ ತಿನ್ಬೋದು ರೀ. ಆದ್ರೆ ಈ ಥರದ ರುಚಿ ತಿಂದು ನೋಡ್ಬೇಕ್ರಿ. ಹಂಗೆ ಹೇಳಿದ್ರೆ ಮಜಾ ಬರಂಗಿಲ್ಲ. ಈಗ ನಾವು ಗಾರ್ನಿಷಿಂಗ ಅದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಹಾಕಿವಿ, ಕುದಿಯಾಕ ಬಿಟ್ಟವು ನೋಡ್ರಿ. ಮಸ್ತ್ ಕುದಿಯಾಕತ್ತೈತಿ. ಈ ಥರ ಪರಿಮಳ ಎಲ್ಲ ಅಡಿಗೆ ಮನೆ ತುಂಬ ಹರಡೈತ್ರಿ. ತಿನ್ಬೇಕಾದ್ರೆ ಅಷ್ಟ ರುಚಿ ಬರ್ತೈತ್ರಿ. ಈ ಬೇಸಿಗೆ ಕಾಲದೊಳಗೆ ಇಂಥ ರೆಸಿಪಿಗಳನ್ನು ಮಜ್ಜಿಗೆ, ಮೊಸರು ಇಂಥದ್ದು ನಾವು ಸ್ವಲ್ಪ ಜಾಸ್ತಿ ಉಪಯೋಗಿಸ್ಬೇಕಾಕೈತ್ರಿ. ಹಾಲಿನ ಉತ್ಪನ್ನಗಳನ್ನ ಜಾಸ್ತಿ ಬಳಸ್ಬೇಕ್ರಿ. ಅಂದ್ರೆ ನಮ್ಮ ಆರೋಗ್ಯ ಭಾಳ ಚಲೋ ಇರ್ತೈತಿ. ಈಗ ನಾವು ಈ ಕಡೆ ರೈಸ್ ಸರ್ವ್ ಮಾಡ್ಕೊಳಕತ್ತೀವಿ ನೋಡ್ರಿ. ರೈಸ್ ಸರ್ವ್ ಮಾಡ್ಕೋತೀವಿ. ಇದಕ್ಕೆ ಮಜ್ಜಿಗೆ ಆಂಬ್ರ ರೀ, ಉಳ್ಳಾಗಡ್ಡಿ ಹಾಕಿದ ಮಜ್ಜಿಗೆ ಆಂಬ್ರ, ಈ ಬಾಸ್ಮತಿ ಅನ್ನ, ಈ ಥರದ ರುಚಿ ವಾಹ್. ಒಂದು ಪ್ಲೇಟ್ ಅನ್ನ ತಿನ್ನೋರ 4 ಪ್ಲೇಟ್ ತಿನ್ಬೇಕ್ರಿ, ಅಷ್ಟು ಭಾರಿ ಆಕತ್ತಿದ. ಅನ್ನನೂ ಬಿಡಿ ಬಿಡಿ ಉದುರು ಉದುರು ಆಗೈತಿ. ನಾವು ಇದ್ರ ಮ್ಯಾಲೆ ಒಂದೆರಡು ಚಮಚೆ ತುಪ್ಪ ಹಾಕಾಕತ್ತಿದ್ದೀವಿ. ಈಗ ಮಜ್ಜಿಗೆ ಆಂಬ್ರ ಏನೈತಲ್ಲ, ಮಜ್ಜಿಗೆ ಸಾರು, ಅದನ್ನು ನಾವು ಸರ್ವ್ ಮಾಡ್ಕೊಳಕತ್ತೀವಿ ನೋಡ್ರಿ. ಅನ್ನ ಮಜ್ಜಿಗೆ ಸಾರು ಮತ್ತೇನು ಬೇಕಾಗಿಲ್ಲ ರೀ.
ನೋಡ್ರಿ, ಮೆಣಸಿನ್ಕಾಯಿ ಬತ್ತಲ್ಲ, ಮೆಣಸಿನ್ಕಾಯಿ ಈ ಊಟಕ್ಕೆ ಕಾಂಬಿನೇಷನ್ ಮಸ್ತ್ ಆಕತ್ರಿ. ಸರ್ವಿಂಗ್ ಮಾಡೇವಿ. ಈಗ ನಾವು ಈ ಥರದ ರುಚಿ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಇದ ಟೈಪ್ ಉಳ್ಳಾಗಡ್ಡಿ ಹಾಕಿ ಮಜ್ಜಿಗೆ ಸಾರು ಮಾಡ್ರಿ ಒಂದು ಸಲ, ರುಚಿ ಒಟ್ಟ ಮರ್ಯಂಗಿಲ್ಲ ರೀ. ಒಂದು ಸಲ ಮಾಡ್ರಿ ಅಂದ್ರೆ ಮನ್ಯಾಗಿನವ್ರ ಇದನ್ನ ಕೇಳ್ತಾರ್ರಿ, ಅಷ್ಟು ಭಾರಿ ಆಕತಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ರಿ. ನಮಸ್ಕಾರ, ನಮಸ್ಕಾರ.